Hello hi, welcome back to my YouTube channel. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾನುವಾರ ಇದು. ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ. ನಮ್ಮ ಮನೆಯವರು ಪಲ್ಲವಿ. ಏನೇ ಲೇ ಪಲ್ಲವಿ, ಆ ಕಡೆ ಹೊಡ್ಕೊಂಡೋದ ರವಿ ಇವಾಗ. ಐಸ್ ಅದ್ರಲ್ಲ ಮಾಡೋದು. ಹಾಯ್, ಏನಾಯ್? ಪಾಲಕ್ ಬೀಜ ಬರುತ್ತೆ ಇನ್ನೊಂದು ಸ್ವಲ್ಪ ದಿನಕ್ಕೆ. ಅಪ್ಪ, ಇಲ್ಲೆಲ್ಲ ನೀರು ಬಂದ್ಬಿಟ್ಟಿದೆ.
ಏನೋ ಗಮ್ಮತ್ ನಮ್ಮನೆಗೆ ಇರ್ಬೇಕು ನನ್ನ ಮಗನೇ.
ಅವಿ, ಇದೆಲ್ಲ ಬೀಜನೇನಾ? ಹ್ಞೂ, ಇರ್ಬೇಕಲ್ಲ.
ಏ ಈ ಕಡೆ ಬಾ, ಏ ಈ ಕಡೆ ಬಾ. ಅಲ್ಲಿ ಗೋಡೆ ಬೇಡ ನಿನ್ ದಯವಿಟ್ಟು ಅಲ್ಲೇ ಹೊಡ್ಕೊಂಡು ಹೋಗಿ.
ಅಡಿಕೆ ಗಿಡಕ್ಕೆ ನೀರು ಬಿಡ್ತಾಯಿದ್ರು. ಬೇಸಿಗೆ ಅಲ್ವಾ, ಇನ್ನು ಫುಲ್ಲು ಒಣಗ್ತಾನೆ ಇರುತ್ತೆ. ಎರಡು ದಿವ್ಸಕ್ಕೊಂದ್ಸಲಿ ಅಥವಾ ಮೂರು ದಿವ್ಸಕ್ಕೊಂದ್ಸಲಿ ನೀರು ಬಿಡ್ತಾನೆ ಇರಬೇಕು. ಬೆಳಗ್ಗೆನೇ ಎದ್ದು ಇವರು ಬಂದು ಬಿಡ್ತಾಯಿದ್ರು. ಅವರು ಪಲ್ಲವಿ. ನಾನು ಎದ್ದಿದ್ದು ಲೇಟು. ತುಂಬ ದಿನ ಆಗಿತ್ತು ಅಂಜೂರ ಕಡೆ ಬಂದು. ಅಂಜೂರ ಹಣ್ಣಾಗಿದೆಯಾ ಅಂತ ನೋಡಿದೆ, ಹಣ್ಣಾಗಿರಲಿಲ್ಲ. ಬಟ್ ಇದೇನೋ ಕೆಂಜಿಗ ಅಂತಾರೆ ಏನೋ ಗೊತ್ತಿಲ್ಲ, ಅಡಿಕೆ ಗಿಡದಲ್ಲೆಲ್ಲ ಇರುತ್ತಲ್ಲ, ಎಲ್ಲ ಗಿಡದಲ್ಲೂ ಇರುತ್ತೆ ಆಲ್ಮೋಸ್ಟು. ಅದೆಲ್ಲ ಫುಲ್ಲು ಹೋಗಿ ಹಣ್ಣಿಗೆಲ್ಲ ನೋಡಿ ಈ ಥರ ಗೂಡು ಕಟ್ಕೊಂಬಿಟ್ಟಿತ್ತು. ಚೆನ್ನಾಗಿರಲ್ಲ, ಹಣ್ಣಾಗಲ್ಲ ಇನ್ನು ಅಂತ ಹೇಳ್ಬಿಟ್ಟು. ಈ ಥರ ಯಾರ್ಯಾರಿಗೆಲ್ಲ ಗೊತ್ತು, ಇದು ಮಣ್ಣಲ್ಲಿ ಈ ಥರ ಸುರುಳಿ ಈ ಥರ ಹೋಗಿರುತ್ತಲ್ಲ, ನೋಡಿದೆ ಓಪನ್ ಮಾಡಿ, ಹುಳ ಸಿಗಲಿಲ್ಲ. ಯಾರಿಗೆಲ್ಲ ನೆನಪಿದೆ ಇದು ಕಮೆಂಟ್ ಮಾಡಿ. ತಿಂಡಿಗೆ ಅಂತ ಲೇಟಾಗಿತ್ತು. ಬೆಳಗ್ಗೆನೇ ಎದ್ದು ನಾವು ಎದ್ದಾಗಲೇ ನಾವು ಮಾಲ್ಟ್ ಮಾಡ್ಕೊಂಡು ಕುಡಿದ್ವಿ, ನಾನು ಪಲ್ಲವಿ ಇಬ್ಬರೂ. ಲೇಟಾಗಿ ಭಾನುವಾರದತ್ತು ತಿಂಡಿ ಮಾಡೋದು. ಲೇಟಾಗಿ ತಿಂಡಿ ಮಾಡೋದ್ರಿಂದ ಬೇಗ ಕ್ವಿಕ್ಕಾಗಿ ಏನಾದರೂ ಆಗಬೇಕು, ಏನಾದರೂ ಕೆಲಸ ಇದ್ದಾಗ ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ಹಚ್ಬಿಟ್ಟು ಈ ಥರ ಹಾಕಿ ಚಿಕನ್ ಮಸಾಲ ಪುಡಿ ಹಾಕಿದ್ದೆ. ತುಂಬ ಟೇಸ್ಟಾಗಿತ್ತು. ಅರ್ಜೆಂಟಲ್ಲಿದ್ದಾಗ ಬೇಗ ಆಗ್ಬಿಡುತ್ತೆ ಈ ಥರ ರೆಸಿಪಿಗಳನ್ನೆಲ್ಲ. ನಾನು ಆದಷ್ಟು ಕೆಲಸ ಏನಾದರೂ ಇದ್ದಾಗೆಲ್ಲ ಆ ಥರ ರೆಸಿಪಿಗಳನ್ನೇ ಮಾಡ್ಕೊತೀನಿ, ತುಂಬ ರಿಸ್ಕ್ ತೊಗೊಳಕ್ಕಾಗಲ್ಲ. ಇಲ್ಲೆಲ್ಲ ಕಡಲೆಕಾಯಿ ಬೆಳೆದಿತ್ತು. ಕಡಲೆಕಾಯಿ ಹೆಂಗೆ ಬೆಳೀತು ಅಂದರೆ ನಾವೇನು ಹಾಕಿರಲಿಲ್ಲ. ಯಾವಾಗಾದರೂ ಬಿಸಿಲಿಗಿಟ್ಟಾಗ ಚೆನ್ನಾಗಿಲ್ದವೆಲ್ಲ ನಾನು ಎಸ್ತಿದ್ದೆ ಆ ಕಡೆ, ಅದೇನಾಗ್ಬಿಟ್ಟಿದೆ ಅಲ್ಲೇ ಎಲ್ಲ ಉಟ್ಕೊಂಬಿಟ್ಟಿತ್ತು. ಅದಕ್ಕೆ ಕಡಲೆಕಾಯಿ ಬಂದಿದೆ ಅಂತ ಎಲ್ಲ ಅಗ್ದು ನೋಡ್ತಾಯಿದ್ರು. ಕ್ಲೀನ್ ಮಾಡಬೇಕು ಅಂತ ಮಾಡ್ತಾಯಿದ್ರು. ಅವಾಗ ನೋಡಿ ಕಿತ್ತಿದ್ರು, ಬಂದಿದೆ ಕಡಲೆಕಾಯಿ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಹುಟ್ಟಿದೋ ಎಲ್ಲನೂ ಕಡಲೆಕಾಯಿನ ತೆಗೆದ್ರು. ಚೆನ್ನಾಗಿತ್ತು ಕಡಲೆಕಾಯಿ, ಎಷ್ಟು ಟೇಸ್ಟಾಗಿತ್ತು ಅಂದರೆ ತುಂಬ ನಾಟಿ ಕಡಲೆಕಾಯಿ ಬರುತ್ತಲ್ಲ ಆ ಥರನೇ ಇತ್ತು. ಸ್ವಲ್ಪ ಸಿಕ್ಕಿತ್ತು, ಜಾಸ್ತಿ ಏನಿರಲಿಲ್ಲ. ಎಲ್ಲೋ ಒಂದೊಂದು ಗಿಡ ಇತ್ತು, ಒಂದು ನಾಲ್ಕೈದು ಗಿಡ ಇತ್ತು ಅಷ್ಟೇ. ತುಂಬ ಟೇಸ್ಟಿಯಾಗಿತ್ತು ಕಡಲೆಕಾಯಿ. ನನ್ನ ಮಗಳು ನಾನು ತಿಂದ್ವಿ.
ಮಣ್ಣು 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 ಮಣ್ಣೆಲ್ಲ ಹೊತ್ಕೊಂಡಿದ್ರು. ಹಂಗೆಲ್ಲ ಆಡಬಾರ್ದು ನೋಡಿ. ಸುಳ್ಕೊಡ್ತೀನಿ. ಹೇಗಿದೆ ಮಗ್ನೆ? ಹೆಂಗೈತೆ? Thank you for visit ಸಾಹೇಬ್ರೆ.
ಚೆನ್ನಾಗಿದೆ.
Thank you. ಕಡಲೆಕಾಯಿ ತಿಂತಾಯಿದ್ವು. ಅಲ್ಲಿಂದ ನಮ್ಮ ಮನೆಯವರು ಬನ್ನಿರಿ ಆಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ತಿಂಡಿ ತಿನ್ನಬೇಕಿತ್ತು ಪಾಪ. ನಾವು ಭಾನುವಾರದ ತಿನ್ನೋದೇ ಹನ್ನೊಂದು ಗಂಟೆ ಮೇಲೆ ತಿಂಡಿನ. ನಾನು ಪಲ್ಲವಿ ಸ್ವಲ್ಪ ಮಾಡಿ ತೊಗೊಂಡಿದ್ದ, ಇವ್ರೇನು ತೊಗೊಂಡಿರಲಿಲ್ಲ. ಇವ್ರ ಕೆಲಸ ಆದಮೇಲೆ ಬರೋದು, ಆಲ್ಮೋಸ್ಟ್ ಅರ್ಧ ಮುಗಿಸಿದ ಮೇಲೆ. ಅದರಿಂದ ಅಲ್ಲಿಂದ ತಿಂಡಿ ತಿನ್ನೋದಕ್ಕೆ ಕರ್ಕೊಂಡೋದೆ. ಚೆನ್ನಾಗಿತ್ತು, ಸಿಂಪಲಾಗಿ ಬೇಗ ಮಾಡಿಬಿಟ್ಟು ಕ್ವಿಕ್ಕಾಗಿ ಬಂದಿದ್ದೆ. ಇದು ಏನು ಮಾಡ್ತಾಯಿದ್ದಾರೆ, ವಾಟರ್ ಬಾಟ್ಲು ನೀರೆಲ್ಲ ತೊಗೊಂಡೋಗಿ ಅಂತಂದರೆ, ಪಪಾಯ ಗಿಡ ಅಂದರೆ ಗಿಡ ಏನೋ ಅವೇ ಆಗಿರಲಿಲ್ಲ, ಬೀಜ ಹಾಕಿದ್ವಿ. ಮಳೆಗಾಲದಲ್ಲಿ ಹಾಕಿದ್ದಕ್ಕೆ ಅದು ಸ್ವಲ್ಪ ಸಣ್ಣಗೆ ಬಂದಿತ್ತು, ಬಟ್ ಮೇಲೆ ಹಾಕ್ಬಿಟ್ಟಿದ್ರು, ನೀರು ಹೋಗ್ತಿರ್ಲಿಲ್ಲ ಅಲ್ಲಿಗೆ. ಅದಕ್ಕೆ ಏನು ಮಾಡುತ್ತಾರೆ ಅಂದರೆ, ಆಯಿಲ್ ಬಾಟ್ಲು ಮತ್ತು ವಾಟರ್ ಬಾಟ್ಲು ದೊಡ್ಡದಿರುತ್ತಲ್ಲ, ಅದಕ್ಕೆ ನೀರು ತುಂಬಿಟ್ಟು ಪಿನ್ ಸಣ್ಣ ಪಿನ್ನಲ್ಲಿ ತೂತ ಮಾಡಿ ಇಡ್ತಿದ್ರು. ತುಂಬ ಬೇಸಿಗೆ ಅಲ್ವಾ, ಸ್ವಲ್ಪ ಜಾಸ್ತಿ ನೀರು ಬಿಟ್ಟರೆ ಅದು ನೀರು ಇರೋದಿಲ್ಲ. ಈ ಥರ ಸಣ್ಣ ಸಣ್ಣ ಡ್ರಾಪ್ ಥರ ಬಂದರೆ ನೀಟಾಗಿ ನೀರು ಅಬ್ಸರ್ವ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿ, ಈ ಗಿಡ ಬೆಂಕಿ ಇಟ್ಬಿಟ್ಟು ಆ ಕಡೆ ಎಲ್ಲ ಎಲ್ಲ ಸುಟ್ಟೋಗ್ಬಿಟ್ಟಿತ್ತು ಒಂಥರ ಆ ಕಾವ್ಗೆನೆ, ಆ ಚಿಗುರು ಹೊಡಿತಾ ಇತ್ತು. ಈ ಕಡೆ ಮಾವಿನ ಗಿಡದಲ್ಲೂ ಅಷ್ಟೇ, ಚಿಕ್ಕ ಮಾವಿನ ಗಿಡ ನಾವು ತಗೊಂಡು ವರ್ಷನೂ ಆಗಿಲ್ಲ ಅನಿಸುತ್ತೆ, ಅದರಲ್ಲಿ ಆಲೇ ಹೂ ಬಿಟ್ಟಿತ್ತು. ಎಷ್ಟು ಖುಷಿ ಆಗ್ಬಿಟ್ಟಿತ್ತು ಹೂ ಬಿಟ್ಟಿದ್ದು ನೋಡಿ ನಮ್ಮ ಮನೆಯವ್ರಿಗೆ ಅಂದರೆ ತುಂಬ ಖುಷಿಪಟ್ಟರು ಅವರಂತೂ. ನಾವು ಏನೇ ಒಂದು ಗಿಡ ಹಾಕ್ದಾಗ ಅದರಲ್ಲಿ ಏನಾದರೂ ಒಂದು ಹೂವು ಅಥವಾ ಕಾಯಿ ಬಿಟ್ಟಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಆಗುತ್ತೋ. ತುಂಬ ಚಿಕ್ಕದು ಇದು ಅಡಿಕೆ ಸಸಿನೇ. ಅಡಿಕೆ ಸಸಿ ಅಂದರೆ ಇದು ಅಡಿಕೆ ಗಿಡದಲ್ಲಿ ಸಣ್ಣ ಗಿಡ ಹಾಕಿದ್ದೀವಲ್ಲ, ಅಲ್ಲೆಲ್ಲೋ ಬಿಟ್ಟಿತ್ತು. ನಾವು ಏನೋ ಬೇರೆ ಗಿಡ ಅಂದ್ಕೊಂಡ್ವಿ, ಈಚಲು ಗಿಡ ಬರುತ್ತಲ್ಲ ಮರ, ಆ ಥರ ಅಂದ್ಕೊಂಡ್ವಿ. ಅದು ಈ ಕಿತ್ತರು ಬೇಡ ಅಂತ ಹೇಳಿ ನೋಡಿದ್ರೆ ಅದು ಅಡಿಕೆ ಗಿಡನೇ ಆಗಿತ್ತು. ಯಾಕಂದರೆ ಅಲ್ಲಿ ದೊಡ್ಡದು ಆ ಕಡೆ ಕಾಯಿ ಕೀಳಕ್ಕೆ ಬಂದಾಗ ಯಾವಾಗಲೂ ಬಿದ್ದು ಗೋಟು ಅಲ್ಲೇ ಆಗಿತ್ತು, ಚಿಗುರಿತ್ತು. ಅದನ್ನು ತೊಗೊಂಬಂದು ಇಲ್ಲಿ ಹಾಕಿದ್ರು. ಇದು ಪಾಟಲ್ಲಿ ಅಂದರೆ ಏನದು ಬಕೆಟಲ್ಲಿ ಹಾಕಿದಾರಲ್ಲ, ಅದು ಯಾರೋ ಕೇಳಿದ್ರಂತೆ ಹೂವಿನ ಗಿಡ ಕೊಡಿ ಅಣ್ಣ ಅಂತೇಳಿ. ಅದಕ್ಕೆ ಅವ್ರು ಅದನ್ನು ಹಾಕಿ ಬೆಳೆಸಿದ್ದಾರೆ, ತಗೊಂಡೋಗಿ ಕೊಡಬೇಕು ಅವರು ಸ್ವಲ್ಪ ದಿನದಲ್ಲೇ ಅದನ್ನು. ಎಲ್ಲ ಗಿಡನೂ ಅಷ್ಟೇ, ಗುಲಾಬಿ ಗಿಡನೂ ಅಷ್ಟೇ ಗ್ರೋತ್ ಆಗಿರಲಿಲ್ಲ, ಅದು ಚೆನ್ನಾಗೆಲ್ಲ ಗ್ರೋತ್ ಆಗ್ತಿತ್ತು. ಎಲ್ಲದಕ್ಕೂ ಗೊಬ್ಬರ ಕೊಟ್ಟು ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಫುಲ್ಲು ಬಿಸಿಲಾಗೋಯ್ತು, ರೆಸ್ಟ್ ತೊಗೊಂಡ್ವಿ. ಮಧ್ಯಾಹ್ನ ಆಯಿತು, ಬಿಸಿಲಲ್ಲಿ ಕೆಲಸ ಮಾಡೋದಕ್ಕಾಗೋಲ್ಲ ಅಂತ. ಇನ್ನೇನು ಸಂಜೆ ಆಗ್ತಾ ಬಂತು. ನನ್ನ ಮಗಳು ಬಿಡಬೇಕಲ್ಲ, ಎಲ್ಲಾದರೂ ಕರ್ಕೊಂಡು ಹೋಗ್ಲೇಬೇಕು, ಅವಳಿಗೆ ಬೋರಿಂಗ್ ಆಗಿಬಿಡುತ್ತೆ ಅಂತ ಹೇಳಿ.
ಕ್ರೀಮ್ ಹಾಕೊಂಡಿದ್ರೆ ಹಾಕೊಬೋದು. ನೀವು ಮಾಡಬೇಡ. ಹಾಕೊಳ್ಳೆ ಹಾಕೊಳ್ಳಿ.
ನಾನು ಹಾಕೇ ಇಲ್ಲ.
ಹಾಕೊಳ್ಳೆ ನಾನೇ ನೋಡು, ಅವಲ್ ಹೆಂಗ್ ಚೆನ್ನಾಗಿದೆ, ಮುಚ್ಚು ಚೆನ್ನಾಗಿದೆ. ಕ್ರೀಮ್ ಇದಕ್ಕೆ ಮಗ ಹಿಂಗೆ ಹೊಯ್ಕೊಳ್ಳಪ್ಪ.
ಎತ್ಕೊ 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 ಎತ್ಕೊಳ್ರಿ.
ಅವಳು ಎಲ್ಲಿಗ ನಿಂಗೆ?
ಬಾ ಚಿನ್ಮಯ, ಹಂಗೆ ಬಾ, ಮುಂದೆ ಬಾ.
ನೀನು
ಅಲ್ಲಿ ಕಾಣಲ್ಲಲ್ಲ.
ಬಂದ್ರೆ ಕುದರ.
ಏ ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಚಿನ್ಮಯ, ಎಲ್ಲಿಗೆ ಹೋಗ್ತಾ ಇದೀವಿ?
ಅಲ್ಲಿ ಮೀನು ಹಾವು ಪುಷ್ ಪುಷ್ ಅಂತವಲ್ಲ ಅಲ್ಕೋತೀವಿ.
ಏನದು ನೋಡಿ, ಎಲ್ಲಿ ಬಿಸಾಕ್ತಾಳೆ. ಹ್ಮ್
A K forty seven gun. A K forty seven.
<laughs> ನಾನ್ ಬೇಡ್ವಾ?
ನೀನು ಬಾ.
ಏ ಅವೇ ಕಾಣಕತ್ತಿಲ್ಲ, ಚುಪ್ಪಿ ಚೆನ್ನಾಗಿದೆ.
ಮತ್ತೆ ಅಕ್ಕಿ ಅವು ಮಣ್ಣಾಗವೆ, ತೊಳಿ ಅಂದ್ರೆ ತೊಳ್ದಿಲ್ಲ, ಅದಕ್ಕೆ ಒಂದೇ ತೋರಿಸ್ಲಿ ಬರ.
ಮಣ್ಣಾಗಿದೆ ಬಿಡು.
ಸ್ಟೈಲ್ ನೋಡ್ಬೇಕಿತ್ತು. ಅವಿ, ನಿನ್ ಕೈ ತೋರ್ಸು,
ಬಾರೆ.
ತೋರ್ಸು ತೋರ್ಸು ಅವಿ.
ನಾನು ತೋರಿಸ್ತಿದ್ದೀನಿ ನಾನು ನಾನು ತೋರಿಸ್ತಿದ್ದೀನಿ ಇಲ್ಲಿ ಮಾಡು ನಾನು.
ಎಷ್ಟು ಕ್ಯೂಟಾಗಿ ಕಾಣ್ತಿದೆ ನೋಡಿ.
ಏ ನೀನು ಹಿಂದಕ್ಕೆ ಹೋಗು, ನಾನು ನಾನು ಕಾಣಿಸಲ್ಲ.
ಕ್ಯೂಟ್ ಕ್ಯೂಟ್ ಕ್ಯೂಟ್. ಆಯ್ತು. ಹ್ಞೂ ಏನು ಇವಳು ಒಂದು ದಾರ ಕಟ್ಟಲ್ಲ, ಒಂದು ಬಳೆ ಹಾಕೊಳ್ಳಲ್ಲ. ಹಾಂ
ಅಲ್ಲಿಂದ ಸೀದಾ ಸಂಜೆ ಐದು ಗಂಟೆ ಆಗಿತ್ತು. ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ದೆ, ಅವ್ರು ಹೇಗೆ ಮಾಡ್ತಾರೆ ನೋಡಿ ಅಂತ. ಅವ್ರಿಗೆ ಗೊತ್ತಾಗ್ಬಿಡ್ತು, ಏನೋ ಮಾಡ್ತಾಳೆ ಇವಳೆಲ್ಲೋ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ದಾಳೆ, ನಾನು ಸೈಲೆಂಟಾಗಿದ್ದೆ ಅಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಕ್ಯಾಮ್ರಾ ಎಲ್ಲೋ ಆನ್ ಮಾಡಿದ್ದಾಳೆ ಅಂತ.
ಅಲ್ಲಿಂದ ಅಂಡರ್ ವಾಟರ್ ಫಿಶ್ಶು ಮತ್ತು ಪ್ರಾಣಿಗಳದ್ದೆಲ್ಲ ಮಕ್ಳಿಗೆ ತೋರಿಸಿದ್ರೆ ಅಂತ ಚೆನ್ನಾಗಿರುತ್ತೆ ಅಂತ ಕರ್ಕೊಂಬಂದ್ವಿ.
ಪಲ್ಲವಿ ಹತ್ರಕ್ಕೆ ಹೋಗಿ ಕೈಯಕ್ಕೆ. ಇದು ಇವ್ರ ಮೇಲ್ಗಡೆ ದೊಡ್ಡದವ್ರ ಮನೆಲ್ಲ ಐತಲ್ವ ಈ ಥರದೊಂದು.
ಕರೆ ಕರೆ ಮಠ ಇಡುತ್ತಲ್ಲ.
ಹಾ ಐತೆ. ಇದು ನಿಜ ಹಿಡಿತ, ಇದು ನಾರ್ಮಲ್ ಆಗಿ ಐತೆ. ಹೂ ನಾರ್ಮಲ್ ಆಗಿ ಐತೆ ತಾನೇ ಅದನ್ನು. ಇದೇನ್ ಕೋಳಿ? ಮಾಮೂಲಿ ಕೋಳಿನೇ. ಆಯ್ತು, ಇಷ್ಟು ದೊಡ್ಡ ಪಾರಿವಾಳ ನೋಡೇ ಇರ್ಲಿಲ್ಲ. ಹಾಯ್, ಹಲೋ, ಮಾತಾಡ್ತೀನಿ. ಏನೋ ಡಿಫ್ರೆಂಟ್ ಆಗಿ. ಹ್ಞೂ ಮನೆ ಅದ್ ನೋಡು ಹೆಂಗೈತೆ.
ಪಾರಿವಾಳ ಇದು.
ನೇಮ ಏನದು?
ಪಲ್ಲು ಏ ಹತ್ರಕ್ಕೆ ಹೋಗ್ಬಿಡ್ರಿ ಅವಿ, ಬರುತ್ತದು.
ಯೂಟ್ಯೂಬ್ ಅಲ್ಲಿ ಹಾಕಿಲ್ವಾ ಇದು ಬರ್ಡ್ಸ್ ಪ್ಯಾರಡೈಸ್ ಅಂತ?
ನೋಡು ಎಷ್ಟು
ದೂರ ಇರ್ಬೇಕು.
ನೇಮ್ ಹಾಕಿದ್ರೆ ಚೆನ್ನಾಗಿರೋದು ಇನ್ನು ಅಲ್ವಾ? ಇದಾ ಇದಾ ಕೋಳಿ ಅಲ್ವಾ ರವಿ?
ಗೋಜನಕ್ಕಿ. ಕೋಳಿ ಅಲ್ಲ.
ಏನ್ ರವಿ ಹಿಂಗಂತೀಯ? ಫುಲ್ಲು ಎಲ್ಲ ಪುಕ್ಕ ಎಲ್ಲ ಹೆಂಗೈತೆ ಅವಿ. ಇದು ಕಣ್ಣು ಮುಚ್ಕೊಂಬಿಡೈತೆ ಇದು. ಹೋಗು. ನಾಯಿ. ಹ್ಮ್, ನಡೀರಿ. ಸಖತ್ತಾಗೈತೆ ಇದು. ಹೋಯ್ತು ನೋಡಲ್ಲಿ, ನೋಡ್ದಾ? ಇಲ್ಲೊಂದು ಆ ಕಡೆ ಒಂದು ಇರಂಗೈತೆ ನೋಡ್ದಾ? ಚಿಕ್ಕ ಪಾಪು ಐತೆ ನೋಡ್ದ? ಅದ್ರಲ್ಲಿ ಎರಡಿದೆ ಅನ್ಸುತ್ತಲ್ಲ ರವಿ?
ನಾನು ನೋಡಿಲ್ಲ. ಮೊಟ್ಟೆ
ತಗೊಂಬಿಡಣ, ಕುಕ್ಬಿಡ್ತೇವೆ ನೋಡು. ನೋಡಲ್ಲಿ. ಹ? ಅಮ್ಮ ಕುಕ್ಕು ಸುಮ್ಮನೆ ರಮ್ಮ. ನನ್ ಗಂಡಂಗೇನು ಹೆದರ್ಕ ಇಲ್ಲ, ನಾವ್ ಹೆದರ್ಕೊ.
ಹ್ಮ್ ಅದು ಕೋಳಿ, ಟರ್ಕಿ ಕೋಳಿ.
ಪಾಪು ಐತೆ ನೋಡ ಅದ್ರದ್ದಲ್ಲ ಕಾಣಿಸ್. ಏನ್ ಗೊತ್ತಾ ಇದು? ಸುಮ್ಮನೆ ಇರೋ, ಹೇಳಿ ನೋಡೋಣ. ಏನಮ್ಮ ಇದು? ಚಿನ್ನಮ್ಮ, ಏನಮ್ಮ ಇದು? ಇಲ್ಲಿ ನೋಡಿ, ಏನಿದು? ಅದೇನ್ ಹೇಳು? ಆ? Very good, duck. ಅದೇನು ಅಂತ ಗೊತ್ತಿಲ್ಲ ನನಗೆ. ಸೇ ಈ ಕಲರಾ?
ಹೆಂಗ್ ಬರಲ್ಲ.
ಪಂಡ್ರ ಪಂಡ್ರ ಪಂಡ್ರ.
ನೋಡ್ದಾ?
ಏ ಗೂಸುಂಬೆ
ಏನು
ಬೇಡ ಚಿನ್ನಮ್ಮ ನೀನು.
ಅಣ್ಣ ಹೇಳ್ರಿ, ನೋಡೋಣ, ಕಳಿಸ್ತೀನಿ. ಅದು ತಿಳಿಸೋಣ.
ಏನು ಅದೇನು ಮಾಮೂಲಿ. ನಿಮ್ಗಿದ್ರ ಫೋಟೋ ಇರ್ಲಿಲ್ವಲ್ಲ, ಸಿಕ್ಕಾಯ್ತಲ್ಲ ಬಾಯ್.
ವಾವ್, ಮುಟ್ಸು ಅವಳನ್ನ, ಮುಟ್ಸು ಹಿಂಗೆ. ಚಿನ್ನಮ್ಮ ನೋಡು ಹೆಂಗೈತೆ. ಅವಿ, ಇದು ಕಲ್ ಬೇರೆ ಐತೆಲ್ರಿ.
ಅಲ್ಲಿ ತುಂಬ ಥರ ವೆರೈಟಿ ಕೋಳಿಗಳು, ಪಕ್ಷಿಗಳು, ನಾನು ಯಾವತ್ತೂ ನೋಡೇ ಇರಲಿಲ್ಲ ಅಷ್ಟು ದಪ್ಪ ಪಾರಿವಾಳಗಳಿತ್ತು. ಮತ್ತು ಕಾಲಲ್ಲೆಲ್ಲ ರೆಕ್ಕೆ ಇರೋ ಥರ ಪಾರಿವಾಳ ಎಲ್ಲ ಇತ್ತು. ನನಗೂ ಒಂದು ಹೊಸ ಅನುಭವ ಆಯಿತು. ಅವಳು ನೋಡ್ತಿದ್ಲು, ಕೈಯಲ್ಲೆಲ್ಲ ಮುಟ್ಟೋದು ಆ ಥರ ಎಲ್ಲ ಮಾಡ್ತಿದ್ಲು. ಅದರಲ್ಲಿ ಕೆಲವೊಂದು ಎಷ್ಟೋ ನಮಗೆ ಯಾವ ಪಕ್ಷಿ ಅಂತಲೂ ಗೊತ್ತಿರಲಿಲ್ಲ, ನೇಮು ಹಾಕಿರಲಿಲ್ಲ. ನೇಮ್ ಹಾಕಬೇಕಿತ್ತು, ಇನ್ನೂ ತುಂಬ ಚೆನ್ನಾಗಿರೋದು. ಅಲ್ಲಿ ಮೇಯ್ನಾಗಿ ಹಾವು ಮತ್ತು ಉಡ ಇತ್ತು. ಉಡ ಅಂತೂ ಸೈಲೆಂಟಾಗಿತ್ತು, ಎಲ್ಲ ಮುಟ್ತಾಯಿದ್ರು. ನನಗೂ ಭಯ ಆಗೋಯ್ತು. ನಮ್ಮ ಮನೆಯವ್ರು ಮುಟ್ತಾಯಿದ್ರು, ಅವ್ರಿಗಂತೂ ಬೇಡ ಮುಟ್ಬೇಡ್ರಿ ಅಂತಲೇ ಹೇಳ್ತಿದ್ದೆ. ಹಾವು ಇತ್ತು, ಹಾವನ್ನ ಪಾಪ ಯಾರೋ ಇಟ್ಕೊಂಡು ಪಲ್ಲವಿನೆಲ್ಲ ಎದುರ್ಸಕ್ಕೆ ಬಂದ್ಬಿಟ್ರು ಪಾಪಚ್ಚಿ. ಅಲ್ಲಿಂದ ಫುಲ್ ಶಾಪಿಂಗು. ಇದು ಏನಂತ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ ಮನೆಯವರು ಬೆನ್ನುಜ್ಗೊಳಕ್ಕೆ ಅಲ್ಲಿರಬೇಕು ಅಂತ ಏನೋ ಹೇಳ್ತಾಯಿದ್ರು. ಕೆಲವೊಂದು ಎಷ್ಟೋ ಐಟಮ್ಸು ತುಂಬ, ಇದು ಕಾರ್ನರ್ ಉಜ್ಜೋದು ಅಂದ್ಕೊತೀನಿ ನಾನು. ಅದು ನೋಡಿ ಚಾಕು ಅಂದ್ಕೊಂಡಿದ್ದೆ, ಬಟ್ ಅದು ಎತ್ಕೊಂಡಾಗಲೇ ಗೊತ್ತಾಗಿದ್ದು ಅದು ಬ್ರಷ್ಷು ಅಂತ ಹೇಳಿ. ತುಂಬ ಐಟಮ್ಸು, ಎಷ್ಟೋ ಐಟಮ್ಸು ನಮಗೆ ಗೊತ್ತೇ ಇರಲ್ಲ, ಆ ಥರನೂ ಇರ್ತವೆ. ಬಟ್ ತುಂಬ ಯೂಸ್ಫುಲ್ ಆಗುವಂಥ ಐಟಮು ನಮಗೆ ಗೊತ್ತಿರಲ್ಲ ಇದು ಇದಕ್ಕೆ ಯೂಸ್ ಮಾಡ್ತಾರೆ ಅಂತ. ಇದೂ ಅಷ್ಟೇ, ನನಗೆ ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ನನ್ನ ಮಗಳು ಮೌಸ್ ಅಂತ, ಈ ಮೌಸ್ ಅಂದರೆ ಕಂಪ್ಯೂಟರ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಅದು ಅಂತ ಅವಳು ಅಂದ್ಕೊಂಬಿಟ್ಟಿದ್ಲು, ಅಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಮತ್ತು ಮ್ಯಾಟು, ಇದು ಏನು ಅಂದರೆ ನಾವು ಈಗ ಪಾತ್ರೆ ತೊಳೆದ್ಬಿಟ್ಟು ಸಿಂಕ್ ಪಕ್ಕ ಇಡ್ತೀವಲ್ಲ, ಅವಾಗ ನೀರೆಲ್ಲ ಸಿಂಕಲ್ಲಿ ಕೌಂಟರ್ ಟಾಪ್ ಮೇಲೆಲ್ಲ ಇದಾಗುತ್ತಲ್ಲ, ಅದ್ರ ಮೇಲೆ ಹಾಕ್ಬಿಟ್ಟು ಟಾಪ್ ಮೇಲೆ ಅದ್ರ ಮ್ಯಾಟ್ ಮೇಲೆ ಇಟ್ಟರೆ ನೀರೆಲ್ಲ ಅಬ್ಸರ್ವ್ ಆಗುತ್ತೆ. ಆ ಥರ ಎಲ್ಲ ತುಂಬ ಎಷ್ಟು ಅಂದರೆ ತುಂಬ ಇಂಟ್ರೆಸ್ಟಾಗಿ ಕಿಚನಿಗೆ ಬೇಕಾಗಿರೋ ಎಲ್ಲ ಐಟಮ್ಸು ಎಲ್ಲ ಥಿಂಗ್ಸು ಇತ್ತು.
ಯಾಕಮ್ಮ? ಅದಕ್ಕೆ ಸಣ್ಣ ಮಕ್ಳನ್ ಬಿಡಲ್ಲ ಚಿನಿ.
ಅಲ್ಲಿಂದ ಸೀದಾ ಬಂದ್ವಿ.
ನೀನು ಚಿಕ್ಕ ಪಾಪು ಅಲ್ವಾ, ಬಿಡಲ್ಲ ನೀನು.
ಇಲ್ಲಿ ಎಲ್ಲ ಆಟ ಆಡೋದಿತ್ತು. ನನ್ನ ಮಗಳಿಗಂತೂ ಫುಲ್ಲು ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಇದನ್ನ ಆಡೋಕ್ಕೆ ತುಂಬ ಆಸೆ ಪಡ್ತಾಳೆ. ಆದರೆ ಏನು ಮಾಡೋಣ, ಅವಳನ್ನ ಬಿಡೋದಿಲ್ಲ, ಚಿಕ್ಕ ಏಜು ಇಲ್ಲ ಬಿಡೋದಿಲ್ಲ ಅಂತಾರೆ.
ಪಲ್ಲವಿದು ಬಂದ್ರೆ ಚಿಕ್ಕ ಕರ್ಕೊಳ್ಳಲ್ಲ ರವಿ.
ಅವಳಂತೂ ಪಾಪ ಬಿಡಲೇ ಇಲ್ಲ. ನನ್ನಂತೂ ಕೇಳಿ ಕೇಳಿ ಇಟ್ಲು. ಕರ್ಕೊಂಡೋಗಿ ಹತ್ರದಿಂದ ತೋರಿಸ್ದೆ ಅಷ್ಟೇ, ಬೇಡ ಕರ್ಕೊಳ್ಳಲ್ಲ ಅಂತ ಹೇಳಿದ್ರು ಅಂತ ನಮ್ಮನೆಯವ್ರಿಗೂ ಹೇಳಿದೆ. ನಮ್ಮನೆಯವರು ಬಾ ಬಿಡೋಣ ಅಂತಾರೆ, ಅಲ್ಲ ಅವರು ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಮ್ಮನೆಯವರು ಬೇಡ ಬಾ ಪ್ರೀತು, ನಾವು ಬೇರೆ ಆಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ನಾವು ತುಂಬ ಭಯ ಆಗುತ್ತೆ, ಮಕ್ಳಿಗೆ ಭಯ ಪಡ್ತಾರೆ ಭಯ ಅಂತ ನಾವು ತಾಯಿದಿರು ಮಕ್ಳಿಗೆ ಹೇಳಿದ್ರೆ, ಅಪ್ಪಂದಿರು ಇಲ್ಲ ಭಯ ಪಡಬೇಡ ಏನೂ ಆಗಲ್ಲ ಅನ್ನೋ ಥರ ಶಕ್ತಿ ತುಂಬ ಥರ ಮಾತಾಡ್ತಾರೆ. ಅಲ್ಲಿಂದ ಇದು ಡ್ಯಾನ್ಸ್ ಬ್ರೇಕ್ ಅಂತನೇನೋ ಇದಿದೆ, ಅದನ್ನು ಆಡಕ್ಕೆ ಹೋದ್ವಿ.
ಇದು ಹಿಂದೆ ಹಾಕಿರ್ತೀನಿ, ಎಲ್ಲೋತದ ಗೊತ್ತಿಲ್ಲ, ಭಯ ಆಗುತ್ತೆ
ನಾನು ಆಡಿದ್ದೀನಿ ಇದನ್ನೆಲ್ಲ ತುಂಬ, ಅಂದರೆ ಮದುವೆಗಿಂತ ಮುಂಚೆ ತುಂಬ ಸರಿ ಆಡಿದ್ದೀನಿ, ಮದುವೆ ಆದಮೇಲೆ ಆಡಿರಲಿಲ್ಲ.
D A L R
ನನ್ನ ಮಗಳು ಇಲ್ಲಿ ಬ್ರೇಕ್ ಡ್ಯಾನ್ಸ್ ಅಂತ ಇರೋದನ್ನ ಅದನ್ನು ಸ್ಪೆಲ್ಲಿಂಗ್ ಎಲ್ಲ ಕೇಳಿ ಹೇಳ್ತಾ ಇದ್ಲು.
N C E break dance. Very good. ಬಿಗ್ಗಿಗೆ ಹಿಡ್ಕೊಂಬಿಡು.
ಬೇಗ ಇಟ್ಕೊಂಬೇಕು.
ಹಾ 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 ಹಾ. ಕಿಚ್ಚು ಜೋರ ಕಿಚ್ಚು ಕಿಚ್ಚು ಮನೆ.
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ಯಾರಿಗೆಲ್ಲ ಈ ಥರ ಗೇಮ್ಸ್ ಇಷ್ಟ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಗೋಯ್ತು ಅಷ್ಟೇ. ಸ್ಟಾಪ್.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಅಲ್ಲಿಂದ ಸೀದಾ ಕಂಪ್ಲೀಟ್ ಆಗಿ ಹೂವು ಕೀಳೋಣ ಅಂತ ಹೋದೆ. ಹೂವು ಅಂತೂ ತುಂಬ ರೈಟ್ ಇತ್ತು ಅವತ್ತು. ಹೂವು ತಗೊಂಡು ಸೀದಾ ಮನೆಗೆ ಹೋದ್ವಿ.
ಎಲ್ಲಿ ಒಂದೇ ನಿಮಿಷ.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು.